ಜಾರ್ಖಂಡ್ನಲ್ಲಿ ರಾಷ್ಟ್ರೀಯ ಪಕ್ಷ ಬಿಜೆಪಿ ಹಾಗೂ ಪ್ರಾದೇಶಿಕ ಪಕ್ಷ ಜಾರ್ಖಂಡ್ ಮುಕ್ತಿ ಮೋರ್ಚಾ ನಡುವೆ ನೇರ ಹಣಾಹಣಿ ಇದೆ. ಇಲ್ಲಿ ಉಭಯ ಪಕ್ಷಗಳು ಮೈತ್ರಿಯನ್ನ ಹೊಂದಿದ್ರೂ ಈ ಎರಡೂ ಪಕ್ಷಗಳೇ ಇಲ್ಲಿ ಪ್ರಬಲವಾಗಿ ಕಾಣಿಸ್ಕೊಳ್ತಾ ಇವೆ. ಜಾರ್ಖಂಡ್ ರಾಜ್ಯ ರಚನೆಯಾಗಿ ಇಪ್ಪತ್ನಾಲ್ಕು ವರ್ಷ ಕಂಪ್ಲೀಟ್ ಆಗಿದೆ. ಈಗ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಸೊ ಈಗಾಗಲೇ ಐದು ವಿಧಾನಸಭಾ ಚುನಾವಣೆ ಮುಗಿದು ಆರನೇ ಚುನಾವಣೆ ಕೂಡ ನಡೆದಿದೆ. ಹಿಂದಿನ ಚುನಾವಣೆಗಳಲ್ಲಿ ಯಾವುದೇ ಪಕ್ಷಕ್ಕೆ ಬಹುಮತ ಸಿಕ್ಕಿಲ್ಲ. ಮೈತ್ರಿ ಜೊತೆಗೆ ಅಧಿಕಾರ ಹಿಡಿದ ಉದಾಹರಣೆ ಇದೆ. ಸೊ ಈ ಸಲನಾದ್ರೂ ಬಹುಮತ ಸಿಗಬಹುದಾ ಅನ್ನೋ ನಿರೀಕ್ಷೆಗಳಿರೋದ್ರಿಂದ, ಈಗಾಗಲೇ ಮತದಾನ ಮುಗ್ದಿರೋದ್ರಿಂದ ಮತದಾನೋತ್ತರ ಸಮೀಕ್ಷೆಗಳು ಕೂಡ ಹೊರಬೀಳ್ತಾ ಇವೆ. ಇಲ್ಲಿ ಆಡಳಿತಾರೂಢ JMM, Congress ಹಾಗೂ RJD, ಸಿಪಿಐಎಂ ಸ್ಪರ್ಧೆ ಮಾಡಿವೆ. B J P, J D U, All Jharkhand Students Union, Lok Janshakti ಸ್ಪರ್ಧಿಸಿವೆ. ತೃತೀಯ ರಂಗವಾಗಿ ಬಿಎಸ್ಪಿ ಸೇರಿ ಹತ್ತಕ್ಕೂ ಹೆಚ್ಚು ಪಕ್ಷಗಳ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಇದರಲ್ಲಿ ಬಿಜೆಪಿ ಅತ್ಯಧಿಕ ಅರವತ್ತೆಂಟು, JMM ನಲವತ್ಮೂರು, ಕಾಂಗ್ರೆಸ್ ಮೂವತ್ತು, ಆಲ್ ಜಾರ್ಖಂಡ್ ಸ್ಟೂಡೆಂಟ್ಸ್ ಯೂನಿಯನ್ ಹತ್ತು, RJD ಏಳು, ಸಿಪಿಐಎಂ ನಾಲ್ಕು, ಜೆಡಿಯು ಎರಡು ಸ್ಥಾನಗಳಲ್ಲಿ ಕಣಕ್ಕಿಳಿದಿವೆ. ಹಿಂದಿನ ಚುನಾವಣೆಯಲ್ಲಿ JMM ಹಾಗೂ ಕಾಂಗ್ರೆಸ್ ಮೈತ್ರಿಯೊಂದಿಗೆ ನಲವತ್ತಾರು ಸ್ಥಾನವನ್ನು ಪಡೆದು ಯುಪಿಎ ಅಧಿಕಾರದಲ್ಲಿತ್ತು. ಅದರ ಹಿಂದಿನ ಸಲ ಅಧಿಕಾರದಲ್ಲಿದ್ದ ಬಿಜೆಪಿ ಕಳೆದ ಚುನಾವಣೆಯಲ್ಲಿ ಹಿನ್ನಡೆಯನ್ನ ಅನುಭವಿಸಿತ್ತು. ಈಗ ಜಾರ್ಖಂಡ್ನಲ್ಲಿ ಎರಡನೇ ಹಾಗೂ ಅಂತಿಮ ಹಂತದ ಮತದಾನ ಕೂಡ ಮುಗ್ದಿರೋದ್ರಿಂದ ಎಕ್ಸಿಟ್ ಪೋಲ್ಗಳು ಭವಿಷ್ಯವನ್ನ ನುಡಿತಾ ಇವೆ. ಜಾರ್ಖಂಡ್ನಲ್ಲಿ ನಲವತ್ತೊಂದು ಮ್ಯಾಜಿಕ್ ನಂಬರ್ ಆಗಿದೆ. ಸೊ ಇಲ್ಲಿ ಎಕ್ಸಿಟ್ ಪೋಲ್ನ ವಿವರ ನೋಡೋದಾದ್ರೆ ಮಾರ್ಟಿಸ್ ಸಂಸ್ಥೆ ಪ್ರಕಾರ NDA ಗೆ ನಲವತ್ತೆರಡರಿಂದ ನಲವತ್ತೇಳು, ಇನ್ನು ಐಎನ್ಡಿಐಎ ಮೈತ್ರಿಕೂಟಕ್ಕೆ ಇಪ್ಪತ್ತೈದರಿಂದ ಮೂವತ್ತು, ಹಾಗೆ ಇತರರಿಗೆ ಒಂದರಿಂದ ನಾಲ್ಕು ಸೀಟ್ ಸಿಗಬಹುದು ಅಂತ ಹೇಳಿದೆ. ಇನ್ನು ಪೀಪಲ್ಸ್ ಪಲ್ಸ್ನ ಪ್ರಕಾರ NDA ಗೆ ನಲವತ್ನಾಲ್ಕರಿಂದ ಐವತ್ಮೂರು, ಐಎನ್ಡಿಐಎಗೆ ಇಪ್ಪತ್ತೈದರಿಂದ ಮೂವತ್ತೇಳು, ಹಾಗೆ ಇತರರಿಗೆ ಐದರಿಂದ ಒಂಬತ್ತು ಸ್ಥಾನಗಳು ಸಿಗಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ಟೈಮ್ಸ್ now JVC ಸಂಸ್ಥೆ ಪ್ರಕಾರ ಇದರ ಸಮೀಕ್ಷೆ ರೀತಿಯಲ್ಲಿ ಹೇಳೋದಾದ್ರೆ ನಲವತ್ತರಿಂದ ನಲವತ್ನಾಲ್ಕು ಸೀಟ್ಸ್ NDA ಗೆ, ಮೂವತ್ತರಿಂದ ನಲವತ್ತು ಸೀಟ್ ಐಎನ್ಡಿಐಎ ಅಲಯನ್ಸ್ಗೆ ಸಿಗಬಹುದು ಅಂತ ಸಮೀಕ್ಷಾ ವರದಿ ಹೇಳಿದೆ. ಸಮೀಕ್ಷಾ ಫಲಿತಾಂಶದ ಪ್ರಕಾರ ಮತದಾರ NDA ಒಕ್ಕೂಟಕ್ಕೆ ಒಲವು ತೋರಿಸಿದ್ದಾನೆ. ಸರ್ಕಾರ ರಚನೆ ಮಾಡೋದಕ್ಕೆ ನಲವತ್ತೊಂದು ಸ್ಥಾನಗಳು ಬೇಕಾಗಿದ್ದು NDA ಗೆ ಸರಳ ಬಹುಮತ ಸಿಗೋ ಚಾನ್ಸಸ್ ಇದೆ. ಒಂದ್ ವೇಳೆ ಫಲಿತಾಂಶ ಸ್ವಲ್ಪ ಆಚೀಚೆ ಬಂದ್ರೂ ಅತಂತ್ರ ಪರಿಸ್ಥಿತಿ ಉಂಟಾಗೋ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋ ಹಾಗಿಲ್ಲ.